ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಈಶಾವಾಸ್ಯಂ ಇದಂ ಸರ್ವಂ ಎಂದು ಉಪನಿಷತ್ಗಳು ಉಲ್ಲೇಖಿಸುತ್ತವೆ. ಜಗತ್ತಿನಲ್ಲಿರುವ ಸಕಲ ಚರಾಚರಗಳು ಈಶ್ವರನ ಆವಾಸಸ್ಥಾನ ಎಂಬುದು ಇದರ ತಾತ್ಪರ್ಯ. ಶಿವಪರಮಾತ್ಮರನ್ನು ಜಗತ್ತಿನ ಲಯಕರ್ತರು ಎಂದು ಹೇಳಲಾಗುತ್ತದೆ. ಲಯಕರ್ತ ಎಂದರೆ ಅಕ್ಷರಶಃ ನಾಶ ಮಾಡುವುದು ಎಂದಲ್ಲ, ಬದಲಾಗಿ ಮನುಷ್ಯನಲ್ಲಿರುವ ದುರ್ಗುಣಗಳನ್ನೆಲ್ಲ ನಾಶ ಮಾಡುವವರು ಎಂದರ್ಥ. ಇಂತಹ ಶಿವಪರಮಾತ್ಮರನ್ನು ಸಾಮಾನ್ಯವಾಗಿ ಲಿಂಗ ರೂಪದಲ್ಲಿ ಪೂಜಿಸಲಾಗುತ್ತದೆ. ಹೀಗಾಗಿಯೇ ಶಿವಪರಮಾತ್ಮರ ಮೂಲ ರೂಪದ ಪರಿಚಯ ಬಹಳಷ್ಟು ಜನರಿಗೆ ತಿಳಿದಿರುವುದಿಲ್ಲ. ಶಿವಪರಮಾತ್ಮರು ತ್ರಿನೇತ್ರರು. ಚಂದ್ರ ಹಾಗೂ ಗಂಗೆಯನ್ನು ಶಿರದಲ್ಲಿ ಅವರು ಧರಿಸಿರುತ್ತಾರೆ. ಕೊರಳಲ್ಲಿ ಸರ್ಪವನ್ನು ಆಭರಣವಾಗಿ ಧರಿಸಿರುತ್ತಾರೆ. ಕೈಯಲ್ಲಿ ತ್ರಿಶೂಲ ಹಾಗೂ ಡಮರುಗಗಳನ್ನು ಹಿಡಿದಿರುವಂತಹ ಶಿವಪರಮಾತ್ಮರು ಸರಳ ವೇಷಧಾರಿಗಳು. ಇವಿಷ್ಟು ಶಿವಪರಮಾತ್ಮರ ಮೂಲ ರೂಪದ ಬಗ್ಗೆ ನಮಗೆಲ್ಲರಿಗೂ ತಿಳಿದಿರುವಂತಹ ವ್ಯಾಖ್ಯಾನ. ಆದರೆ ಬ್ರಹ್ಮದೇವರಿಗೆ ಇರುವಂತೆಯೇ ಶಿವಪರಮಾತ್ಮರಿಗೂ ಸಹ 5 ಮುಖಗಳಿವೆ. ಪಂಚಮುಖಿ ಶಿವ ಶಿವಪರಮಾತ್ಮರ ವಿಶ್ವವಿರಾಟ ರೂಪವಾಗಿದೆ. ಶಿವಪರಮಾತ್ಮರ ಪಂಚಮುಖಗಳಿಂದಲೇ ಪಂಚಾಚಾರ್ಯರು ಅವತರಿಸಿದರೆಂದು ಶಿವಾಗಮಗಳು ಸಾರುತ್ತವೆ. ಪಂಚಾನನ ಎಂದು ಕರೆಯಲ್ಪಡುವ ಈ 5 ಮುಖಗಳು ವಿವಿಧ ವರ್ಣಗಳನ್ನು ಹೊಂದಿರುತ್ತವೆ. ಪ್ರಪಂಚದ ಮೂಲಾಧಾರವಾದ ಪಂಚಭೂತ ತತ್ವಗಳನ್ನು ಇವು ಪ್ರತಿನಿಧಿಸುತ್ತವೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಶಿವಪರಮಾತ್ಮರ 5 ಮುಖಗಳು ಯಾವುವು, ಈ 5 ಮುಖಗಳು ಪ್ರತಿನಿಧಿಸುವ ತತ್ವಗಳು ಯಾವುವು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಶಿವಪರಮಾತ್ಮರ 5 ಮುಖಗಳೆಂದರೆ ಸದ್ಯೋಜಾತ, ಅಘೋರ, ತತ್ಪುರುಷ, ಈಶಾನ ಮತ್ತು ವಾಮದೇವ. ಸದ್ಯೋಜಾತ. ಸದ್ಯೋಜಾತ ಮುಖವು ಶಿವಪರಮಾತ್ಮರ ಪಶ್ಚಿಮ ಮುಖವಾಗಿದೆ. ಈ ಮುಖವು ಪಂಚಭೂತಗಳಲ್ಲಿ ಒಂದಾಗಿರುವ ಭೂಮಿಯನ್ನು ಪ್ರತಿನಿಧಿಸುತ್ತದೆ. ಈ ಮುಖ ಶ್ವೇತವರ್ಣದಿಂದ ಕೂಡಿರುತ್ತದೆ. ಭೂಮಿಯ ಮೇಲಿರುವ ಸಕಲ ಜೀವರಾಶಿಗಳು, ಪ್ರಾಣಿ ಪಕ್ಷಿಗಳು, ಮರಗಿಡಗಳು ಹುಟ್ಟುತ್ತಲೇ ಇರುತ್ತವೆ ಮತ್ತು ನಾಶವಾಗುತ್ತಲೇ ಇರುತ್ತವೆ. ಹಾಗೆಯೇ ಪರ್ವತ, ನದಿ ಸಹ ಕಾಲಕ್ರಮೇಣ ರೂಪಾಂತರ ಹೊಂದುತ್ತಲಿರುತ್ತವೆ. ಹಾಗಾಗಿ ಪೃಥ್ವಿಯಲ್ಲಿ ಸೃಷ್ಟಿತತ್ವವು ಅಡಕವಾಗಿರುತ್ತದೆ. ಅಂದರೆ ಬ್ರಹ್ಮಾಂಡವನ್ನು ರಚನೆ ಮಾಡುವುದು ಶಿವಪರಮಾತ್ಮರ ಸದ್ಯೋಜಾತ ಮುಖದ ಕಾರ್ಯವಾಗಿದೆ. ಕಾಂಚೀಪುರಂನಲ್ಲಿರುವ ಏಕಾಂಬರೇಶ್ವರ ದೇಗುಲದಲ್ಲಿ ನಾವು ಶಿವಪರಮಾತ್ಮರ ಭೂಮಿ ತತ್ವವನ್ನು ಪ್ರತಿನಿಧಿಸುವ ಲಿಂಗವನ್ನು ಕಾಣಬಹುದು.
ವಾಮದೇವ. ಶಿವಪರಮಾತ್ಮರ ವಾಮದೇವ ಮುಖವು ಯಾವಾಗಲೂ ಉತ್ತರ ದಿಕ್ಕಿನತ್ತ ನೋಡುತ್ತಲಿರುತ್ತದೆ. ಈ ಮುಖ ಪಂಚಭೂತಗಳಲ್ಲಿ ಒಂದಾಗಿರುವ ಜಲವನ್ನು ಪ್ರತಿನಿಧಿಸುತ್ತದೆ. ವಾಮದೇವ ಮುಖ ನೀಲಿ ಬಣ್ಣದಲ್ಲಿರುತ್ತದೆ. ಜಲದಲ್ಲಿ ಪೋಷಣಾ ತತ್ವ ಅಡಗಿರುತ್ತದೆ. ಭೂಮಿಯಿಂದ ಎಲ್ಲ ಚರಾಚರಗಳು ಸೃಷ್ಟಿಯಾದರೆ ಜಲದಿಂದ ಆ ಜೀವರಾಶಿಗಳು ಅಭಿವೃದ್ಧಿಯನ್ನು ಹೊಂದುತ್ತವೆ. ಅಂದರೆ ಪ್ರತಿಯೊಂದು ಜೀವಿಗಳು ನೀರಿನ ಮೇಲೆ ಅವಲಂಬಿತವಾಗಿರುತ್ತವೆ. ಸಂಪೂರ್ಣ ವಿಶ್ವವನ್ನು ಪೋಷಿಸುವ ಹಾಗೂ ಸಂರಕ್ಷಿಸುವ ಕಾರ್ಯವನ್ನು ಜಲವನ್ನು ಪ್ರತಿನಿಧಿಸುವಂತಹ ಶಿವಪರಮಾತ್ಮರ ವಾಮದೇವ ಮುಖ ನಿರ್ವಹಿಸುತ್ತದೆ. ತಮಿಳುನಾಡಿನ ತಿರುಚನಾಪಲ್ಲಿಯ ಜಂಬುಕೇಶ್ವರ ದೇಗುಲದಲ್ಲಿ ಶಿವಪರಮಾತ್ಮರು ಜಲಲಿಂಗದ ರೂಪದಲ್ಲಿ ಪೂಜಿತಗೊಳ್ಳುತ್ತಲಿದ್ದಾರೆ. ಅಘೋರ. ಶಿವಪರಮಾತ್ಮರ ಅಘೋರ ಮುಖ ದಕ್ಷಿಣ ದಿಕ್ಕಿನತ್ತ ಮುಖ ಮಾಡಿರುತ್ತದೆ. ಈ ಮುಖವು ಪಂಚಭೂತಗಳಲ್ಲಿ ಒಂದಾಗಿರುವ ಅಗ್ನಿಯನ್ನು ಪ್ರತಿನಿಧಿಸುತ್ತದೆ. ಅಘೋರ ಮುಖದ ಬಣ್ಣ ಕೆಂಪಾಗಿರುತ್ತದೆ. ಬೆಂಕಿಯ ಕಾರ್ಯ ನಾಶಪಡಿಸುವುದಾಗಿದೆ. ಅಗ್ನಿಯಲ್ಲಿ ಸಂಹಾರ ತತ್ವ ಅಡಗಿರುತ್ತದೆ. ವಿನಾಶ ಎಂದ ಕೂಡಲೇ ಸೃಷ್ಟಿಯ ಅಂತ್ಯವಲ್ಲ, ಬದಲಾಗಿ ನವ ಸೃಷ್ಟಿಯ ಉಗಮಕ್ಕೆ ವಿನಾಶ ಅಗತ್ಯವಾಗಿರುತ್ತದೆ. ಆದ್ದರಿಂದ ಶಿವಪರಮಾತ್ಮರ ಅಘೋರ ಮುಖದ ಕಾರ್ಯ ವಿನಾಶವಾಗಿರುತ್ತದೆ. ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿರುವ ಅರುಣಾಚಲೇಶ್ವರ ದೇಗುಲದಲ್ಲಿ ಶಿವಪರಮಾತ್ಮರನ್ನು ಅಗ್ನಿಲಿಂಗದ ರೂಪದಲ್ಲಿ ಪೂಜಿಸಲಾಗುತ್ತದೆ. ತತ್ಪುರುಷ. ಶಿವಪರಮಾತ್ಮರ ತತ್ಪುರುಷ ಮುಖ ಪೂರ್ವಾಭಿಮುಖವಾಗಿರುತ್ತದೆ. ಇದು ಪಂಚಭೂತಗಳಲ್ಲಿ ಒಂದಾಗಿರುವ ವಾಯುವನ್ನು ಪ್ರತಿನಿಧಿಸುತ್ತದೆ. ತತ್ಪುರುಷ ಮುಖ ಹಳದಿ ಬಣ್ಣದಲ್ಲಿರುತ್ತದೆ. ವಾಯುವನ್ನು ಜೀವೋತ್ತಮ ಎಂದು ಕರೆಯಲಾಗುತ್ತದೆ. ವಾಯುದೇವ ಮಾನವ ದೇಹವನ್ನು ತೊರೆದಾಗ ಆ ವ್ಯಕ್ತಿ ಮೃತ ಹೊಂದುತ್ತಾನೆ. ಎಲ್ಲ ಜೀವರಾಶಿಗಳು ತಮ್ಮ ಉಳಿವಿಗಾಗಿ ವಾಯುವನ್ನೇ ಅವಲಂಬಿಸಿರುತ್ತವೆ. ವಾಯುದೇವರು ಅಸ್ತಿತ್ವದ ಜೊತೆಗೆ ಜ್ಞಾನವನ್ನೂ ಸಹ ಕರುಣಿಸುತ್ತಾರೆ. ಶಿವಪರಮಾತ್ಮರು ತಮ್ಮ ತತ್ಪುರುಷ ಮುಖದಲ್ಲಿ ವಾಯುವನ್ನು ಪ್ರತಿನಿಧಿಸುತ್ತಾ ಆತ್ಮವನ್ನು ಒಂದು ದೇಹದಿಂದ ಬೇರ್ಪಡಿಸಿ ಮತ್ತೊಂದು ದೇಹದಲ್ಲಿ ಸೇರಿಸುವ ಕಾರ್ಯವನ್ನು ಮಾಡುತ್ತಾರೆ. ಆಂಧ್ರ ಪ್ರದೇಶದ ಶ್ರೀ ಕಾಳಹಸ್ತಿಯಲ್ಲಿರುವ ಕಾಳಹಸ್ತೇಶ್ವರ ದೇಗುಲದಲ್ಲಿ ಶಿವಪರಮಾತ್ಮರು ವಾಯುಲಿಂಗದ ರೂಪದಲ್ಲಿ ಪೂಜಿತಗೊಳ್ಳುತ್ತಲಿದ್ದಾರೆ. ಈಶಾನ. ಶಿವಪರಮಾತ್ಮರ 5 ಮುಖಗಳಲ್ಲಿ ಈಶಾನ ಮುಖವು ಮೇಲ್ಮುಖವಾಗಿದ್ದು ಇದು ಪಂಚಭೂತಗಳಲ್ಲಿ ಆಕಾಶವನ್ನು ಪ್ರತಿನಿಧಿಸುತ್ತದೆ. ಈ ಮುಖ ಸ್ಫಟಿಕ ಬಣ್ಣದಿಂದ ಕೂಡಿರುತ್ತದೆ. ಆಕಾಶದ ಮುಖ್ಯ ಕಾರ್ಯವೆಂದರೆ ಅನುಗ್ರಹ. ಅನುಗ್ರಹ ಎಂದರೆ ಸಂಸಾರ ಬಂಧನದಿಂದ ಬಿಡುಗಡೆಯಾಗಿ ಮೋಕ್ಷವನ್ನು ಪಡೆದುಕೊಳ್ಳುವುದು. ಮೋಕ್ಷ ಎಂದರೆ ಪರಮಾತ್ಮನಲ್ಲಿ ಐಕ್ಯರಾಗುವುದು.
ಆಕಾಶವು ರೂಪಾದಿ ಭೇದವಿಲ್ಲದೆ ಸರ್ವವ್ಯಾಪಿಯಾಗಿರುವ ಪರಬ್ರಹ್ಮನನ್ನು ಹೋಲುವುದರಿಂದ ಅನುಗ್ರಹವು ಆಕಾಶ ತತ್ವದಲ್ಲಿ ನೆಲೆಸಿದೆ. ಶಿವದೇವರು ತಮ್ಮ ಈಶಾನ ಮುಖದಿಂದ ಜನನ ಮರಣ ಚಕ್ರದಿಂದ ಮುಕ್ತಿಯನ್ನು ನೀಡಿ ಮೋಕ್ಷವನ್ನು ಕರುಣಿಸುತ್ತಾರೆ. ತಮಿಳುನಾಡಿನ ಚಿದಂಬರಂನಲ್ಲಿರುವ ತಿಲೈ ನಟರಾಜ ದೇಗುಲದಲ್ಲಿ ಶಿವಪರಮಾತ್ಮರನ್ನು ಆಕಾಶಲಿಂಗದ ರೂಪದಲ್ಲಿ ಪೂಜಿಸಲಾಗುತ್ತದೆ. ಆತ್ಮೀಯರೇ, ಪಂಚಮುಖಿ ಶಿವಪರಮಾತ್ಮರ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.